ಇದೆ. ಬೈರು, ಶಾನ ಮಾಡು ಮನೆ ನೀನು. ಬೈರು, ಶಾನ ಶಾನ ಶಾನ, ಕಳ್ಳನ ಮಗನೇ ಓಡೋಗ್ತೀಯ ಸ್ನಾನ ಅಂದ್ರೆ? ಅಯ್ಯ, ಈ ಬಾಗ್ಲು ಒಂದು.
ಬರ ಇಟ್ಕೋತೀನಿ ಬಾ.
ಬಿಸಿಲಿದ್ದಾಗ ಮಾಡಿಸ್ಬೇಕು ಕಣ.
ಗೊತ್ತಾಯ್ತು.
ಬೈರು ಹೋಗ್.
ಒಂದ್ ನೀರ್ ಬೀಳಗಂಟ ಅಷ್ಟೇ.
ಅದೇ ಅದೇ, ಆಮೇಲೆ ಸುಮ್ಮನಾಗ್ತಾನಲ್ಲ. ಹೋಗು ಹೋಗು, ಸ್ನಾನ ಮಾಡು.
ಗೊತ್ತಾಯ್ತು.
ಓ ಓ.
ಆಚೆ ಹೋಗೋಣ. ಇಲ್ಲಿ ಬೇಡ.
ಹೋಗು, ಸ್ನಾನ ಮಾಡು.
ಆ ಶಾಂಪು ಎಲ್ಲಿ?
ಬೈರು ಚಿನ್ನಿ, ಸ್ನಾನ ಮಾಡಿಸ್ತಾರ ನಿಂಗೆ? ಬಂಗಾರಿ, ಬಂಗಾರಿ, ಶಾನ ಶಾನ.
ಇಲ್ಲಿ ಚೆನ್ನಾಗಿ ಹೋಗೋಣ,
ಅಯ್ಯೋ, ಶಾನ ಮಾಡು ಬಂಗಾರಿ, ಶಾನ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಬಹಳ ದಿನಗಳ ನಂತರ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಕೆಲವರಿಗೆ ಗೊತ್ತಿದೆ, ನಮ್ಮನೆ ಗೃಹ ಪ್ರವೇಶ ಇತ್ತು, ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ ಅಂತ ಕೂಡ ಗೊತ್ತಿತ್ತು. ಸೊ ಯೂಟ್ಯೂಬ್ ಕಡೆ ಗಮನ ಕೊಡೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ. ಸೊ ನೋಡಿ, ನಮ್ಮ ಭೈರು, ಈ ಭೈರು ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಎಲ್ಲಿಂದ ಬಂದ, ಹೇಗೆ ಬಂದ, ನಮ್ಗೆ ಹೇಗೆ ಸಿಕ್ಕ ಅಂತ ಹೇಳಿ ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ ನಾನು. ಸೊ ನಾವು ಈ ನಮ್ಮ ಭೈರು, ಈ ಬೈರು ಅಂತ ನಾವು ಹೆಸರಿಟ್ಟಿದ್ದೀವಿ ಇದಕ್ಕೆ. ನನಗೆ ಇದನ್ನು ನಾಯಿ ಅಂತ ಹೇಳೋಕ್ಕೆ ಮನ್ಸಾಗ್ತಾ ಇಲ್ಲ. ಬಂದು ಒಂದು 15 ದಿವಸ ಆಯಿತು ಅಷ್ಟೇ ಇದು. ಬಟ್ ಆದರೂ ನಾಯಿ ಮರಿ ಅಂತ ಹೇಳಲೇಬೇಕಾಗತ್ತೆ. ಇದು ಮರಿ ಅಲ್ಲ, ದೊಡ್ಡದೇನೇನೆ. ಇದು ನೋಡಿ, ನಮ್ಮ ಹುಡುಗರು ಇಬ್ಬರು, ನನ್ನ ಎರಡು ಮಕ್ಕಳು ಬೈರಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. 15 ವಾರಕ್ಕೊಂದ್ಸಲ ಏನು ಮರಿ? ಹಾ, ಗಮ್ಮನ್ಬೇಕು ಅಂದ್ರೆ ವಾರಕ್ಕೆ 2 ಸರಿ ಸ್ನಾನ ಮಾಡಿಸ್ಬೇಕಂತೆ ಅದಕ್ಕೆ. ಸೊ ಹಾಗಾಗಿ ನಮ್ಮ ಯಶುಗೆ ನಾಯಿ ಬಗ್ಗೆ ಚೆನ್ನಾಗಿ ಗೊತ್ತು, ಅವ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ ಪ್ರಾಣಿಗಳ ಬಗ್ಗೆ. ಸೊ ಹಾಗಾಗಿ ಸೊ ನಮ್ಮ ಯಶುಗಲ್ಲ, ನಮ್ಮ ರಕ್ಷಿತಂಗೂ ಗೊತ್ತು. ಭಾಳಷ್ಟು ಗೊತ್ತಿಲ್ಲ ಅಲ್ಲೇನ ರಕ್ಷಿತ್?
ಗೊತ್ತಾ? ಓಕೆ, ಗೊತ್ತಂತೆ. ಅಯ್ಯೋ, ಈಗಿನ ಕಾಲದ ಮಕ್ಳು ಕೇಳ್ತೀರಾ, ಎಲ್ಲ ಗೊತ್ತು ಅವರಿಗೆ, ಎಲ್ಲ ತಿಳ್ಕೊಂಡಿರ್ತಾರೆ, ನಾವೇ ದಡ್ರು. ಸೊ ನನಗಂತೂ ಈ ನಮ್ಮ ಬೈರು ಬಗ್ಗೆ ಏನು ಗೊತ್ತಿಲ್ಲ. ಇವನಿಗೆ ಬರೀ ಮೊಸರನ್ನ ಹಾಕ್ಬೇಕಂತೆ, ಬೇರೆ ಏನು ಫುಡ್ ಕೊಡಬಾರ್ದಂತೆ, ಉಪ್ಪು ಹಾಕಿರೋ ಆಹಾರ ಏನು ಕೊಡಬಾರ್ದಂತೆ, ಸ್ವೀಟ್ ಎಲ್ಲ ಜಾಸ್ತಿ ಕೊಡಬಾರ್ದು ಅಂತ ಹೇಳ್ತಾರೆ, ಕೊಡ್ಲೇಬಾರ್ದು ಅಂತ ಹೇಳ್ತಾರೆ.
ಕೊಡಕ್ಕೆ ಹೋಗ್ಬಾರ್ದು,
ಆಮೇಲೆ ಹಾಲು ಹಾಕ್ಬಾರ್ದಂತೆ, ಹಾಲು ಹಾಕಿದ್ರೆ ಏನೋ ಹೊಟ್ಟೆಲೇನೋ ಹುಳ ಎಲ್ಲ ಆಗತ್ತೆ, ಹಾಕ್ಬಾರ್ದು.
ಜೀರ್ಣ ಆಗಲ್ಲ.
ಹಾ, ಜೀರ್ಣ ಆಗಲ್ವಂತೆ ನೋಡಿ, ಹಾಲು ಕೊಟ್ರೆ ಜೀರ್ಣ ಆಗಲ್ವಂತೆ. ಇದು ಎಂತ ನಾಯಿ ಅಂತನೂ ನಂಗೆ ನಿಜ ಗೊತ್ತಿಲ್ಲ, ಇದೇನೋ ಸಿಡ್ಜು ಅಂತನೋ ಏನೋ ಹೇಳ್ತಾರಲ್ಲನಾ, ಸಿಡ್ಜು ಅಂತೆ ನೋಡಿ ಫ್ರೆಂಡ್ಸ್, ಸಿಡ್ಜು.
ಬರೀ ಈ ಬ್ರೀಡಿಗೆ ಅಂತಲ್ಲ, ಯಾವ ನಾಯಿಗೂ ಹಾಲು ಕೊಡಂಗಿಲ್ಲ.
ಹಾ ನೋಡಿ, ಈ ನಾಯಿ ಅಲ್ಲ, ಬೇರೆ ಬೇರೆ ಯಾವ ನಾಯಿಗಳಿಗೂ ಸಹ ಹಾಲನ್ನ ಕೊಡಬಾರ್ದಂತೆ. ಸೊ ಅದೆಲ್ಲ ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ಸೊ ನಾವೇನ್ ಮಾಡ್ತೀವಿ, ಬಹಳ ಸೂಕ್ಷ್ಮ ಬೆಳೆಸಿದ್ರೆ ಬದುಕೋಕೆ ಕಷ್ಟ ಆಗುತ್ತೆ ಅವಕ್ಕೆ ಅಂತ ಹೇಳ್ಬಿಟ್ಟು ಮಾಮೂಲಿ ನಾವೇನ್ ತಿಂತೀವೋ ಅದನ್ನೇ ಹಾಕಕ್ ಹೋಗ್ತೀವಿ.
ಇಡ್ಕ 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 ಇಡ್ಕಣ ಇಡ್ಕ ಹಂಗೆ.
ಆದ್ರೆ ಅದು ಸರಿ ಬರಲ್ವಂತೆ, ಅವಕ್ಕೆ ಸಾಗೋದಿಲ್ವಂತೆ, ಜೀರ್ಣ ಆಗೋದಿಲ್ವಂತೆ, ಏನೇನೋ ಕೊಟ್ಬಿಟ್ರೆ ಹೊಟ್ಟೆ ಕೆಡತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆ ನಾವು ಬರೀ ಮೊಸರನ್ನ ಮಾತ್ರ ಕೊಡ್ತೀವಿ. ಚಪಾತಿ ತಿಂತಾನೆ, ಮತ್ತೆ ಚಪಾತಿಗೆ ಎಣ್ಣೆ ಹಾಕ್ಬಾರ್ದಂತೆ, ಡ್ರೈ ಚಪಾತಿ ಕೊಡ್ಬೇಕಂತೆ. ಡ್ರೈ ಚಪಾತಿ ಕೊಟ್ರೆ 2-3 ಚಪಾತಿ ತಿಂತಾನೆ ನಮ್ಮ ಬೈರು. ಇದು ನಮ್ಗೆ ಸಿಕ್ಕು 15 ದಿವಸ ಆಯ್ತು. 15 ದಿನ, 15 ದಿನಕ್ಕೆ ನಮ್ಮ ಹತ್ರ ಹೆಂಗ್ ಹೊಂದ್ಕೊಂಡಿದೆ ಅಂತ ಅಂದ್ರೆ, ಸೊ ಬೇಡ, ಇದ್ರದ್ದು ಒಂದು ಸ್ಟೋರಿ ಮಾಡ್ತೀನಿ ನಾನು. ಇವಾಗ ಹೇಳಕ್ ಶುರು ಮಾಡಿದ್ರೆ ಫುಲ್ ಹೇಳ್ಬಿಡ್ತೀನಿ ನಾನು. ಸೊ ಇವಾಗ ನಮ್ಗೆ 15 ದಿನದಲ್ಲಿ ಎಷ್ಟು ಹೊಂದ್ಕೊಂಡಿದೆ ಅಂತ ಅಂದ್ರೆ ಅಷ್ಟು ಹೊಂದ್ಕೊಂಡ್ಬಿಟ್ಟಿದೆ ಇದು ನೋಡಿ.
ಇಡ್ಕ ಬಂದ್ರಲ್ಲ ಓಡೋಯ್ತಾನೆ ಇಡ್ಕಂಗೆ.
ಸ್ನಾನ ಮಾಡಿಸ್ಕೊಳಕ್ಕೆ ತಪ್ಪಿಸ್ಕೊಂಡು ಓಡೋಗೋಕ್ ನೋಡ್ತಾ ಇದ್ದ, ಹಿಡ್ಕೊಂಡು ಒಂದ್ಸಲ ನೀರು ಮೈ ಮೇಲೆ ಹಾಕೋವರೆಗೂ ಅಷ್ಟೇನೇನೆ. ಆಮೇಲೆ ಮೈ ಮೇಲೆ ಹಾಕಿದ್ಮೇಲೆ ನೋಡಿ ಇವಾಗ ಚೆನ್ನಾಗಿ ಶಾಂಪು ಎಲ್ಲ ಹಾಕಿಸ್ಕೊಂಡು ಚೆನ್ನಾಗಿ ಉಜ್ಜಿಸ್ಕೊತಾ ಇದ್ದಾನೆ ಮೈನ. ಸೊ ನೋಡಿ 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 ಮತ್ತೆ ತಪ್ಪಿಸ್ಕೊಳಕ್ ನೋಡ್ತಾ ಇದೆ ಅದು. ಯಾಕೋ ಅದಕ್ಕೆ ಸ್ನಾನ ಇಷ್ಟ ಇಲ್ಲ ಅಂತ ಕಾಣತ್ತೆ. <laughs> ಬಾಯ್ರು ಬಾಯ್ರು, ಚಾನ ಮಾಡ್ತೀಯ ಮನೆ ನೀನು? ಚಾನ ಮಾಡ್ತೀಯಾ? ಹಾ, ಏನಿವತ್ತು ಘಮ ಘಮ, ಇವತ್ತೊಂದಿನ, ಮತ್ ನಾಳೆ ಅದೇ ಮಾಮೂಲಿ ಅಲ್ಲನಾ ರಕ್ಷಿತ್? ಇವತ್ತೊಂದಿನ ಘಮ ಘಮ, ನಾಳೆಯಿಂದ ಮತ್ತದೇ ಗೋಳು.
ಹಾ, ಇದು ಬಾಲ.
ಹ್ಞೂ, ಅದು ಬಾಲ.
ನಾವಿನ್ನ ಕತ್ತಿಗೆ ತಲೆಗೆ ನೀರೇನು ಹಾಕಿಲ್ಲ.
ಹ್ಞೂ,
ಕತ್ತಿ ಹಾಕಿ ತಲೆಗೆ ಹಾಕಿಲ್ಲ.
ಏನ್ ಶಾಂಪುನಾ ಅದು? ಯಾವ ಶಾಂಪು ತೋರ್ಸು ನೋಡಿ. ನಮ್ಮ ಸಿಡ್ಜು ನಾಯಿಗೆ ಶಾಂಪು
ಔರಾ ಗ್ಲೋ, ಔರಾ ಗ್ಲೋ, ಅಲೋವೆರಾ ಮತ್ತೆ ಇದ್ರದ್ದು ಪುದೀನದ್ದು ಎಲ್ಲ ಸಿಗ್ತವೆ ಬೇರೆದು.
ಯಾವ್ದು? ಹಾ ಹಾ, ಅದೇ ಹಾಕ್ಬೇಕಾ? ಬೇರೆ ಬೇರೆ.
ಇದು ಸ್ಮೆಲ್ ಗಮ್ ಅಂತಾನೆ ಅಂದ್ಬಿಟ್ಟು ಇದನ್ನ ಹಾಕಿರೋದು.
ಹಾ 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 ನೋಡಿ, ಶಾಂಪು ಹಾಕಿ ಮೈ ತೊಳಿತಾ ಇದ್ದಾರೆ ನಮ್ಮ ಹುಡುಗರು ಇಬ್ರು. ಯಪ್ಪ, ನನ್ನ ಕೈಯಿಂದ ಇದೆಲ್ಲ ಮಾಡಕ್ ಸಾಧ್ಯನೇ ಇಲ್ಲ ನನಗೆ. ನಾನು ಏನಿದ್ರು ದೂರದಿಂದ ಚಿನ್ನಿ ಚಿನ್ನಿ ಮುದ್ದು ಮುದ್ದು ಬಂಗಾರಿ ಅಂತೀನಿ ಅಷ್ಟೇ. ನಾನು ಎತ್ಕೊಳ್ಳೋದು ಮುಟ್ಟೋದು ಅವೆಲ್ಲ ಮಾಡಲ್ಲ ನಾನು. ಬೇಕಾದ್ರೆ ಊಟಕ್ಕೆ ಹಾಕ್ತೀನಿ ಅದಕ್ಕೆ ನಾನು ಅಷ್ಟೇ.
ಬಟ್ ನಮ್ಮನೆ ಹುಡುಗರು ಹಂಗಲ್ಲ, ಮೈ ಮೇಲೆಲ್ಲ ಬಿಟ್ಕೋತವೆ, ಎತ್ಕೋತವೆ, ಪಕ್ಕದಲ್ಲೇ ಮಲಗಿಸ್ಕೋತವೆ. ಅಯ್ಯಯ್ಯೋ, ಯಾಕೆ ಹೇಳ್ತೀರಾ ಮರ್ರ. ನಿಮ್ಮನೇಲೂ ನಾಯಿ ಇದೆಯಾ? ನಿಮ್ಮನೇಲೂ ಹಿಂಗೊಂದು ಪ್ರಾಣಿ ಸಾಕಿದ್ದೀರಾ? ನಿಮ್ಮನೇಲೂ ಹೀಗೆ ನಿಮ್ಮನೆ ಮಕ್ಕಳು? ನಂಗೊಂದು ಕಮೆಂಟ್ ಮಾಡಿ. ಮೋಸ್ಟ್ಲಿ ಈಗಿನ ಕಾಲದ ಮಕ್ಕಳಿಗೆ ನಾಯಿ ನರಿ ಅಂದರೆ ಭಾಳ ಇಷ್ಟ. ಸಿಕ್ಕರೆ ಸಾಕು ಮನೆಗೆ ತೊಗೊಂಬಂದ್ಬಿಡ್ತಾರೆ. ತಗೊಂಬರೋವರೆಗೂ ಅಷ್ಟೇ, ತಂದ್ಮೇಲೆ ನಮಗೆ ಅಂಟಚ್ಚಿ ಬಿಟ್ಬಿಡ್ತಾರೆ. ನಮ್ಗೆ ಅಡುಗೆ ಕೆಲಸ ಮಾಡಿದ್ರೆ ಸಾಕಾಗಿರತ್ತೆ, ಈ ಒಂದು ಎಕ್ಸ್ಟ್ರಾ ಕೆಲಸ ಕೊಟ್ಬಿಡ್ತಾರೆ. ಏನು ಮಾಡೋದು, ಆ ಪ್ರಾಣಿ ನೋಡಿದ್ರೆ, ಅದ್ರ ಮುಖ ನೋಡಿದ್ರೆ ಬೈಯೋಕ್ಕೂ ಮನ್ಸು ಬರಲ್ಲ, ತಗೊಂಡೋಗಿ ಬಿಡು ಅಂತ ಹೇಳೋಕ್ಕೂ ಮನ್ಸು ಬರಲ್ಲ. 2 ದಿನ ನಮ್ಮ ಜೊತೆ ಇದ್ದು ಭಾಳ ಹೊಂದ್ಕೊಂಡ್ಬಿಟ್ಟಿದೆಯಲ್ಲ, ಸೊ ಹಾಗಾಗಿ ಸರಿ ಆಯ್ತು ಏನೋ ಬಿಡು ಹೋಗಲಿ, ಒಂದು ಪ್ರಾಣಿ ತಾನೇ ಅಂದ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಅಂದರೆ ನಿಜವಾಗ್ಲೂ ಒಂದು ಮಗುನ ಸಾಕೋದು ಎಷ್ಟು ಕಷ್ಟನೋ ಹಾಗೆ ಒಂದು ಪ್ರಾಣಿನ ಸಾಕೋದು ಅಷ್ಟೇ ಕಷ್ಟ ಫ್ರೆಂಡ್ಸ್, ಅಲ್ವಾ? ಏನು ಹೇಳ್ತೀರಾ? ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊಳ್ತಾ ಇದೆ ಒಳ್ಳೆ. ಇದು ಈ ಥರ ಕೆಲಸಗಳು ಮಾಡೋದು ನಮ್ಮನೆ ಮಕ್ಕಳು ನನಗೆ ಸ್ವಲ್ಪ ಅಡುಗೆ ಕೆಲಸದಲ್ಲಿ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಿದ್ರೆ ನಂಗೆ ಎಷ್ಟೋ ಹೆಲ್ಪ್ ಆಗ್ತಿತ್ತು.
ಸರಿ ಸರಿ ಸರಿ, ಕಚ್ಬೇಡ, ಕಣ್ಣ ಕಾಣ್ಬೇಡ.
ಅದನ್ನೆಲ್ಲ ಹೇಳಿದ್ರೆ ಮಾಡೋದಿಲ್ಲ, ಇಂಥದ್ದನ್ನೆಲ್ಲ ಮಾಡಿ ಅಂದರೆ ಮಾಡ್ತಾರೆ ನೋಡಿ ನಮ್ಮನೆ ಮಕ್ಕಳು, ಅಲ್ವಾ?
ಸರಿಯಾ?
ಎಲ್ಲರೂ ಮನೆ ಮಕ್ಕಳು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ನೀಟಾಗಿ ತೊಳಿತಾ ಇದ್ದಾರೆ ನಮ್ಮನೆ ಮಕ್ಕಳು. ಅಬ್ಬಬ್ಬಬ್ಬಬ್ಬ.
ಮುಗೀತು ಮುಗೀತು ಮುಗೀತು.
ಲೋ, ನಿಮ್ಮ ಇನ್ನು ಇಷ್ಟು ನೀಟಾಗಿ ತೊಳ್ಕೊಂತೀರಾ ಇಲ್ಲ? ಏನು ನಾಯಿನ ಇಷ್ಟು ನೀಟಾಗಿ ತೊಳಿತಿದ್ದೀರಿ ಶಾಂಪು ಗಿಂಪು ಹಾಕಿ?
ಗಮ್ಮನ್ ಬೇಕು.
ಗಮ್ಮನ್ ಬೇಕಾ?
ಹುಲಿ ಹುಲಿ ಇದು.
ಓಹೋ, ಹುಲಿ. ಇನ್ನು ಕೂದಲು ಉದ್ದುದ್ದ ಬೆಳೆಯುತ್ತೆ ಅದಕ್ಕಲ್ಲ.
ಕಟ್ ಮಾಡ್ಸಿರೋದಕ್ಕೆ ಇಷ್ಟು ಬೆಳೀತದೆ.
ಹೌದು ಹೌದು ಹೌದು.
ಅಲ್ಲ ಬರ.
ಬೈರು, ಓಯ್ ಬೈರಾ. ನಾವಿದಕ್ಕೆ ಬೈರ ಬೈರ ಅಂತ ಹೆಸರಿಟ್ಟಿದೀವಿ. ಏನ ಭೈರವ.
ಭೈರವ.
ನೋಡಿ, ಭೈರವ ಅಂತ ಹೇಳಿ ಹೆಸರಿಟ್ಟಿದೀವಿ ಇದಕ್ಕೆ.
ನೋಡಕ್ ಸಾಧು ರೋಚು.
ನೋಡಕ್ಕೆ ಸಾಧು, ಆದ್ರೆ ಸಖತ್ ಶಾರ್ಪ್ ಇದೆ ಇದು. ಸಿಕ್ಕಾಗ ಭಾಳ ಸೈಲೆಂಟು ಪಾಪ ಅಂತ ಅನ್ಕೊಂಡಿದ್ವಿ, ಆದ್ರೆ ಇದು ಸೈಲೆಂಟು ಅಲ್ಲ, ಪಾಪನೂ ಅಲ್ಲ, ಸಖತ್ ವೈಲೆಂಟು ಫ್ರೆಂಡ್ಸ್ ಇದು.
ಏ
ಅಯ್ಯೋ, ಮೆತ್ತಗೆ ಮೆತ್ತಗೆ
ಆಯ್ತು ಇರ, ಮುಗೀತಿರ.
ಆಗೋಯ್ತಿರು. ಸ್ನಾನ ಇಷ್ಟ ಇಲ್ವಾ ಚಿನ್ನಿ ನಿನಗೆ ಬಂಗಾರಿ? ಹಾಂ ಬೈರು ಬೈರು, ಸ್ನಾನ ಇಷ್ಟ ಇಲ್ವಾ ಅಮ್ಮ? ಅದೇ ಮೂಗಿನ ಇದಕ್ಕೆಲ್ಲ ಕಣ್ಣಿಗೆಲ್ಲ ಬೀಳುತ್ತಲ್ಲ, ಅದಕ್ಕೆ ಹಂಗೆ ಆಡ್ತಾ ಇದೆ ಅದು.
ಆಯ್ತು ಬರ, ಮುಗೀತು.
ಆಗೋಯ್ತು ಆಗೋಯ್ತು.
ಬರ, ಆಯ್ತು ಬಾ, ಆಯ್ತು ಬಾ.
ಸರಿ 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 ಸರಿ, ಈಗ ಹಾಕ್ಬೇಡ. ನಾನು ಹೇಳ್ತೀನಿ ಆಗ. ಮುಗೀತು ಮುಗೀತು ಮುಗೀತು.
ಆಯ್ತಿರುಮಾ.
ಒಂದು ಬಕೆಟ್ ಬಿಸಿನೀರು ಮನೆ ಓಡಿಸು.
ಒಂದ್ ಬಕೆ
ಆಯ್ತು ಬರ ದಮ್ಮ, ಆಯ್ತು.
ಬಿಸಿ ಇದೆಯಾ? ಬಿಸಿ ನೀರಾ ಸ್ನಾನ ಮಾಡಿಸ್ತಿರೋದು, ತಣ್ಣೀರಾ?
ಬಿಸಿನೀರು.
ಓ ಬಿಸಿನೀರು. ಓಹೋ, ಬಿಸಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮನೆ ಮಕ್ಕಳು.
ಸರಿ.
ಅಬ್ಬಬ್ಬಬ್ಬಬ್ಬಬ್ಬ, ಕಾಸ್ಟ್ಲಿ ಆಗೋಯ್ತು.
ಏಯ್ ಏಯ್ ಏಯ್.
ಕೊಡುತ್ತು ಮೈ.
ಮಾಡಿಸ್ದ ಸ್ನಾನ ಮಾಡಿ ಹಾಕ್ಲೇನಾ?
ಸರಿ ಸರಿ, ಹೇಳ್ತೀನಿ ಆಗ.
ಕೊಡುತ್ತು ಕೊಡುತ್ತು ಕೊಡುತ್ತು.
ಹಾಕಿಲಿ. ಮುಗೀತು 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 ಮುಗೀತು. ಹ್ಞೂ, ಮತ್ತೆ ನೀವು ನಿಮ್ಮ ಮಕ್ಕ ತೊಳೆಯೋದಿರೋದು ಇರ್ಕ.
ಏ ಈ ಕಡೆ ತಿರ್ಗಿಸ್ಕೊಳ್ಳೋ. ಏ ಏ ಏ ಏ ಓಡ್ತಾನೆ ಓಡ್ತಾನೆ. ಏ ಯಾಕೋ?
ಈಗ ಈಗ ಹಂಗೆ ಮಕ್ಕಕ್ಕೆ ಸೋಪ್ ಹಾಕ್ಕೊಂಡು ಹಾಂ,
ಏ ಬೇಡ ಬೇಡ ಬೇಡ, ಮಾತ್ರ ಮಾತ್ರ.
ಏ ಬೇಡ ಬಿಡು.
ಒಂದು ನಿಮಿಷ.
ಏ ಅದಕ್ಕೆ ಇಷ್ಟ ಆಗಲ್ಲ ಅನ್ಸುತ್ತೆ ಕಣೋ.
ಆಗುತ್ತೆ ಆಗುತ್ತೆ.
ಕಣ್ಣು ಹುಷಾರು, ಕಣ್ಣು ಹುಷಾರು.
ಕಣ್ಣಿಗೆ ಹೋಗ್ಬಾರ್ದು ಅಷ್ಟು.
ಹ್ಞೂ,
ಮತ್ತೆ ಕಣ್ಣಿಗೆ ಹೋದ್ರೆ ಕಷ್ಟ, ನೆಕ್ಕುತ್ತೆ ಕಣೋ.
ಏನಾಗಲ್ಲ.
ಸ್ನಾನ ಏನೋ ಮಾಡಿಸ್ಕೊತಾ ಇದೆಯಲ್ಲ ಅದೇಳು. ಮೆತ್ತಗಾಕ್ ಮೆತ್ತಗಾಕ್.
ಸರಿ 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 ಅಮ್ಮ, ಸರಿ ಅಮ್ಮ, ಸರಿ ಸರಿ ಸರಿ, ಹಂಗೆ ಇರು, ಒಂದು ನಿಮಿಷ ಹಂಗೆ ಇರು.
ಒಂದೇ ಸಲ ಹಾಕಿದ್ರೆ ಅದು ಇದು ಮಾಡುತ್ತೆ
ಹಾಗೆ ಆಯಿತು ಆಯಿತು ಆಯಿತು.
ಬಿಡು. ಯಶೋ ಜಾಸ್ತಿ ಮಾಡಬೇಡ, ಅದಕ್ಕೆ ಇಷ್ಟ ಆಗಲ್ಲ.
ಹ್ಞೂ, ಇಲ್ಲಿ ಕ್ಲೀನ್ ಆದರೆ ಆಮೇಲೆ ಮೂತಿ ಗೀತಿ ಗೀತಿ ಇಷ್ಟ.
ಕಣ್ಣು ಹುಷಾರಪ್ಪ, ಕಣ್ಣು ಹುಷಾರು ಪಾಪ, ಮೂಕ್ ಪ್ರಾಣಿಗಳು
ಹ್ಞೂ,
ಹಾಕ್ಲಾ?
ಮಧ್ಯೆ ಅವಕ್ಕೆ.
ಈಗ ಹಾಂ, ನೋಡಿ, 1 2 3, ಮುಗೀತು ಮುಗೀತು.
ಇಟ್ಕೊ, ಗಟ್ಟಿ ಇಟ್ಕೊ.
ಫಸ್ಟ್ ನೀರಲ್ಲಿ ಕೈ ಅದ್ಬಿಟ್ಟು ಮುಖ ಒರೆಸು ಅವಾಗ.
ಆಯ್ತು ಅಷ್ಟು.
ಹಿಡ್ಕ ಹಿಡ್ಕ ಹಿಡ್ಕಂಗೆ ಒಂದು ಕೈ ಒರೆಸ್ತೀನಿ.
ಕೈಯಲ್ಲಿ ಅದ್ಕೊಂಡು ಮುಖ ಒರೆಸು, ಅವಾಗ ಸುಮ್ಮನಿರುತ್ತದು.
ಮುಗೀತು ಮುಗೀತು ಮುಗೀತು.
ಹಾಂ, ಹಂಗೆ ಹಂಗೆ ಒಂದೇ ಸಲ ಹಾಕಿದ್ರೆ ಮಕ್ಕಳು ಕುಯ್ ಅಂತವೆ. ಯಾಕೆ ಮೂಗಿಗೆ ಕಣ್ಣಿಗೆ ಹೋಗುತ್ತಲ್ಲ, ಅದಕ್ಕೆ ಹಂಗೆ ಮಾಡ್ತಾ ಇದ್ದ. ಕಣ್ಣು ನೋಡು, ಅಯ್ಯೋ ಅಯ್ಯೋ ಹೆಂಗಿದೆ ಒಳ್ಳೆ. ಆಹಾ ಹಾ, ಬಟ್ಲುಗಣ್ಣು ಎಷ್ಟು ದಪ್ಪ ಇದೆ ಬಟ್ಲುಗಣ್ಣು.
ಹ್ಞೂ,
ಬೈರು.
ಹಿಡ್ಕ.
ಬೈರು ಸ್ನಾನ ಆಯ್ತು ಮನೆ ನಿಂದು? ಅಜ್ಜ. ಓಕೆ ಫ್ರೆಂಡ್ಸ್, ನಮ್ಮ ಬೈರದ್ದು ಸ್ನಾನ ಆಗೋಯ್ತು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ.
ಇನ್ನ ಒರೆಸ್ಬೇಕು ಒಂಚೂರು.
ಸೊ ಪ್ರಾಣಿಗಳಿಗೆ ನೀವು ಕೂಡ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ನಿಯತ್ತಾಗಿ ಇರ್ತವೆ ಅವು ನಮ್ಮ ಜೊತೆ.
ಆಯ್ತು ಆಯ್ತು, ಹೌದಾ?
ಸೊ ಇದಕ್ಕೆ ಅತಿ ಆಡಿದ್ರೆ ಇದಕ್ಕೆ ಇಷ್ಟ ಆಗಲ್ಲ ನೋಡಿ, ಗುರ್ರನ್ನತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಆಯ್ತು, ವರ್ಷ ಮುಗೀತು.
Thank you friends, bye bye.
ಸ್ನಾನ ಆಯ್ತು.
ಹುಷಾರಪ್ಪ, ಮಣೆ ಕಾಲ್ಗಿಲಿಗೆ ತಾಗಿಸ್ಕೊಂಡಿರಾ. ಓಹೋ ಓಹೋ, ಇದು ಅದಕ್ಕೆ ಅಂತ ಟವಲ್ಲ ಇದು.
ಹ್ಞೂ,
ಹಾಂ.
ಫ್ರೆಂಡ್ಸ್ ನೋಡಿ, ಇನ್ನೂ ಇದೆ ಬಾಕಿ. ನಾನೇನೋ ಮುಗೀತು ಅಂತ ಬಾಯ್ ಬಾಯ್ ಹೇಳಿದೆ, ಬಟ್ ಇನ್ನೂ ಮುಗ್ದಿಲ್ಲ. ಅದಕ್ಕೆ ಅಂತ ಒಂದು ಟರ್ಕಿ ಟವಲ್ ತೊಗೊಂಡು ಬಂದಿದ್ದಾರೆ ಒರ್ಸೋಕ್ಕೆ. ಅದು ಟವಲ್ ಅದ್ರದ್ದೇನೆ ಒರೆಸ್ಕೋತಾ ಇದ್ದಾರೆ ಮೈ.
ಐ ಕೈ ಕುರ ಉಪ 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 ಉಪ. ಏಯ್, ಮುಗೀತು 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 ತಡಿಯಲ್ಲಿ. ಓ ಓಪ ಓಪ ರಾಜು.
ಸ್ನಾನ ಇಷ್ಟ ಇಲ್ಲ ಇದಕ್ಕೆ.
ಹಾಂ.
ಓ ಯಶು, ನೀನು ಸ್ನಾನ ಮಾಡ್ಕೊಂಡು ಊಟಕ್ಕೆ ಬಾ.
ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ.
ಏ ಇಲ್ಲೇ ಮಾಡು, ಯಾವ್ದೋ ಒಂದು ಹಾಕೊಂಡ್ರೆ ಆಯ್ತು.
ಬಟ್ಟೆ ಮನೆಗೆ ಹೋಗಿ ಮಾಡ್ಕೊಬರ್ತೀನಿ ನಾನು.
ನೀವು ಮಾಡ್ಕೊಂಬಂದು ಊಟ ಮಾಡಿದೆ ಅವಾಗ.
ಏಯ್, ಎಷ್ಟೊತ್ತು ಈಗ ಹೀಟ್ರ್ ಹಾಕಂಗಿಲ್ವಲ್ಲ?
ಇದು ಬಿಟ್ಕೊ ಇದ್ರಲ್ಲಲ್ಲ ಗೀಝರು.
ಹ್ಞೂ, ಹಾಂ,
ಅದು ಒರ್ಸ್ಕೊಳಕ್ಕೂ ರೆಡಿ ಇಲ್ಲ.
ಅಯ್ಯ.
ಅಯ್ಯ, ತಾಗಸ್ಕೊತು ಪಾಪ, ತಾಗಸ್ಕೊತು. ಚೂಪಿರುತ್ತೆ ಕಣೆ. ಈ ಕಡೆ ಕರ್ಕೊಂಬಂದ್ಬಿಡು ಯಶು, ಈ ಕಡೆ ಕರ್ಕೊಂಬಂದ್ಬಿಡು ಹಾಲಿಗೆ. ಬಾರ ಬೈರು, ಬಾ ಬೈರು. ಚಳಿ ಆಗುತ್ತೇನೋ ಕಣೋ ಅದಕ್ಕೆ, ಚಳಿ ಆಗುತ್ತೋ ಏನೋ ಅದಕ್ಕೆ ಅಲ್ವಾ ಬೈರು? ನಿಂಗೆ ಚಳಿ ಆಗತ್ತಾ ಮನೆ? ಹಾಂ, ಚಳಿ ಆಗತ್ತಾ? ಏ ಬೈರು, ಇಲ್ಲಡ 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 ಇಲ್ಲಡ, ಶಾನ ಆಯ್ತಾ ಮನೆ ನಿಂದು? ಅಜ್ಜಜ್ಜಜ್ಜಜ್ಜ ಅಜ್ಜಜ್ಜಜ್ಜಜ್ಜ. ಪೌಡ್ರ್ ಹಾಕ್ಬೇಕಾ ಈಗ?
ಆಮೇಲೆ ಹಾಕೋದು ಒಣಗಿದ್ಮೇಲೆ. ಅದು ಇದ್ಕೊಡ್ರಿ ಆಂಟಿ ಒಂದು ಬೆಲ್ಟ.
ಹ್ಞೂ.
Belt belt belt.
ಬೈರು, ಬೈರುಮಾ, ಶಾನ ಮಾಡ್ದೆ ಚಿನ್ನಿ, ಶಾನ ಅದು ನನ್ನ ಶಾನ ಮಾಡ್ದೆ ನೀನು ಬಂಗಾರಿ, ಅಮ್ಮ ಬಂಗಾರಿ ನೀನು. ಶಾನ ಆಯಿತು ನಮ್ಮ ಬಂಗಾರಿದಿವತ್ತು. ಬೈರು ಬೈರು, ಶಾನ ಆಯಿತು ಬಂಗಾರಿದು. ಶಾನ ಆಯ್ತಾ ಚಿನ್ನಿ ನಿಂದು? ಇಲ್ಲಡಲೆ, ಇಲ್ಲಿ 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 ಇಲ್ಲಿ. ಜಾಣ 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 ನೀನು, ಜಾಣ ನೀನು. ಪೌಡ್ರ್ ಯಾವಾಗ ಹಾಕಿಸ್ಕೊಳ್ತೀಯ ಬಂಗಾರಿ ನೀನು? ಪೌಡ್ರು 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 ಚಿನ್ನಿ, ಪೌಡ್ರ್ ಹಾಕೋಣ, ಪೌಡ್ರು ಪೌಡ್ರ್ ಹಾಕೋಣ, ಪೌಡ್ರ್ ಹಾಕೋಣ, ಪೌಡ್ರ್ ಹಾಕೋಣ. ಮುದ್ದು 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 ಮುದ್ದು. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಸೊ ನನ್ನ TRD ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, bye bye. <laughs>